ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my channel Lavanya Ranjith vlogs. ನಾನಿಲ್ಲಿ ಸಿಂಪಲಾಗಿ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆನಿಯನ್ಸ್ ಮತ್ತು ಕ್ಯಾರೆಟ್, ಬೀನ್ಸ್, ಟೊಮೊಟೊ, ತೊಗರಿ ಕಾಯಿ ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇರೋದು. ಇಲ್ಲಿ ಫಸ್ಟು ಒಂಚೂರು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್ ಏನಿದೆಯೋ ಅದನ್ನು ಚಕ್ಕೆ ಲವಂಗ ಹಾಕ್ಕೊಂಡು ಮತ್ತು ಪಲಾವ್ ಎಲೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಸೊ ಅದು ಬ್ರೌನ್ ಕಲರ್ ಬಂದಮೇಲೆ ಅದಕ್ಕೆ ನಾವು ಹಚ್ಚಿಟ್ಕೊಂಡಿರ್ತೀವಲ್ಲ ಆ ತರಕಾರಿನ ಹಾಕ್ಕೋಬೇಕು. ನಾನಿಲ್ಲಿ ಸಿಂಪಲಾಗಿ ಏನು ಜಾಸ್ತಿ ಹಾಕ್ಕೊಂಡಿಲ್ಲ, ಕ್ಯಾರೆಟು ಬೀನ್ಸ್ ಮಾತ್ರ ಹಾಕ್ಕೊಂಡಿರೋದು. ಅದ್ರ ಜೊತೆಗೆ ತೊಗರಿಕಾಯಿ ಬಿಡಿಸಿಟ್ಕೊಂಡಿದ್ದೆ ಒಂಚೂರು, ಒಂದು ಬೌಲ್ ಆಗೋಷ್ಟು ಅದನ್ನು ಎತ್ತು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಮಿಕ್ಸಿಗೆ ಮಿಕ್ಸಿಗೆ ಬೆಳ್ಳುಳ್ಳಿ ಮತ್ತು ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ಆ ಪೇಸ್ಟ್ನ ಎತ್ತಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಅದನ್ನು ಇದನ್ನ ಒಂಚೂರು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಪೇಸ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ. ನಾನು ಕಟ್ ಮಾಡಿ ಹಾಕೋದಕ್ಕಿಂತ ಈ ಥರ ಪೇಸ್ಟ್ ಮಾಡಿ ಹಾಕಿದ್ರೆ ನನಗಿಷ್ಟ ಆಗುತ್ತೆ. ಅದಕ್ಕೆ ನಾನು ಅದನ್ನು ಮೂರನ್ನು ಮಾತ್ರ ಆ ಥರ ಪೇಸ್ಟ್ ಮಾಡ್ಕೋತೀನಿ. ನಾನಿಲ್ಲಿ ದೊಡ್ಡದೇ ಒಂದು ಮೀಡಿಯಮ್ ಸೈಜ್ ಆದರೂ ಒಂದು ಎರಡು ಟೊಮೆಟೊ ತೊಗೊಂಡ್ರೆ ಸಾಕಾಗತ್ತೆ. ನಾನೊಂದು ದೊಡ್ಡದು ತೊಗೊಂಡಿದ್ದೆ, ಅದಕ್ಕೆ ಒಂದು ತೊಗೊಂಡಿದ್ದೀನಿ. ಟೊಮೆಟೊ ತೊಗೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅದನ್ನು ಫ್ರೈ ಆದಮೇಲೆ ಒಂಚೂರು ನಾವು ಎತ್ತಿಟ್ಕೊಂಡಿದ್ವಲ್ಲ ತೊಗರಿಕಾಯಿ ತೊಗರಿಕಾಯಿ ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದೆಲ್ಲ ಫ್ರೈ ಆದಮೇಲೆ ನಾವೆಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದು ಅದರ ಅಳತೆಗೇ ನೀರು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಮತ್ತು ನಾನು ಇಲ್ಲಿ ಒಂಚೂರು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡಿರ್ತೀನಿ ಅಷ್ಟೇ. ಇನ್ನೊಂದು ಕಾಲು ಸ್ಪೂನು ಬಿರಿಯಾನಿ ಪೌಡರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕ್ಕೊಂಡಿರೋದು ಫ್ಲೇವರ್ಗಂತ ಹೇಳಿಬಿಟ್ಟು. ಅದಾದಮೇಲೆ ಇದು ಸ್ವಲ್ಪ ಕುದ್ದು ಬಂದಮೇಲೆ ನಾವು ಆ ಅಕ್ಕಿ ನೆನೆಸಿಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಹಾಕಬೇಕು. ಅದನ್ನು ಹಾಕಿ ಎಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಹಾಕಿ ಒಂದೆರಡು ವಿಸಿಲ್ ಕರೆಸ್ಕೊಂಡ್ರೆ ನಮ್ಮ ಪಲಾವ್ ರೆಡಿ ಆಗುತ್ತೆ. ಎರಡು ಸಾಕು, ಸಾಕಾಗುತ್ತೆ. ಸೊ ಎರಡು ವಿಸಿಲ್ ಬಂತು ನೋಡಿ, ಇಲ್ಲಿ ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಟೇಸ್ಟು ಅಷ್ಟೇ ಸಖತ್ತಾಗಿ ಬಂದಿತ್ತು. ಮತ್ತು ನನ್ನ ನನ್ನ ಮಗಳು ತುಂಬ ಖಾರ ತಿನ್ನಲ್ವಲ್ಲ, ಅದಕ್ಕೇ ಖಾರ ಎಲ್ಲ ಕಮ್ಮಿ ಮಾ ಕಮ್ಮಿ ಹಾಕಿ ಮೈಲ್ಡಾಗಿತ್ತು ಪಲಾವ್ ಮಾತ್ರ. ತೊಗರಿಕಾಯಿ ಹಾಕಿದ್ವಲ್ಲ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಚೆನ್ನಾಗಿ ಬಂದಿತ್ತು ನಿಜ. ನಾನು ಟೇಸ್ಟ್ ಮಾಡಿಬಿಟ್ಟು, ಅಂದರೆ ಅಡುಗೆಗಳು ಮಾಡೋದು ನಾನು ಸ್ವಲ್ಪ ಹಾಗೆ ಹಿಂಗೇ, ಬಟ್ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು ಕೂಡ. ನನ್ನ ಮಗಳು ಇಷ್ಟಪಟ್ಟು ತಿಂತಾಳೆ. ಈ ಥರ ಮಸಾಲೆ ರೈಸ್ ಮಾಡಿಕೊಟ್ರೆ ಬಿರಿಯಾನಿ ಬುವ್ವ ಬಿರಿಯಾನಿ ಬುವ್ವ ಅಂತ ಇಷ್ಟಪಟ್ಟು ತಿಂತಾಳೆ ಅವಳು. ಸೊ ಅದಕ್ಕೆ ಆವಾಗವಾಗ ಅವಳಿಗೆ ಮಾಡಿಕೊಡ್ತಾ ಇರ್ತೀನಿ. ಇದೆಲ್ಲ ಆದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವೊಂಚೂರು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾವು ಅಂತಂದರೆ ನಾನು ಮತ್ತು ನನ್ನ ಹಸ್ಬೆಂಡು ಅಲ್ಲ, ನನ್ನ ಫ್ರೆಂಡ್ ಜೊತೇಲಿ ಹೋಗ್ತಾ ಇರೋದು. ರಂಜಿತ್ ಕೆಲ್ಸಕ್ಕೆ ಹೋಗಿದ್ರು ಬೆಳಗ್ಗೆನೇ ಎದ್ದು. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಚಿಟ್ಟುಗೂ ಸ್ನಾನ ಮಾಡಿಸ್ಬಿಟ್ಟು ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ನಾನು ಸ್ನಾನ ಮಾಡಿದ್ಮೇಲೆ ಮತ್ತು ಏನು ಕೆಲಸ ಮಾಡೋಕ್ಕೂ ನಂಗೆ ಇಷ್ಟ ಆಗಲ್ಲ. ಅದಕ್ಕೇ ಚಿಟ್ಟುಗೆ ಸ್ನಾನ ಮಾಡಿಸ್ಬಿಟ್ರೆ ಒಂದು ಕೆಲಸ ಮುಗ್ದೋಗುತ್ತೆ ನನಗೆ. ಮತ್ತು ನೀರಲ್ಲಿ ಹೋಗಿ ಅವ್ರಿಗೆ ಸ್ನಾನ ಮಾಡಿಸಿ ಮತ್ತು ಅದೆಲ್ಲ ಇದು ನಮ್ಮ ಮೇಲೆ ಬೀಳೋದು ನನಗೆ ಅದು ಇಷ್ಟನೇ ಆಗಲ್ಲ. ಅದಕ್ಕೇ ಅವಳಿಗೆ ಫಸ್ಟು ಸ್ನಾನ ಮಾಡಿಸಿ ಟಿಫನ್ ಮಾಡಿಸ್ಬಿಟ್ಟು ಬೇರೆ ಕೆಲಸ ನಾನು ನೋಡ್ಕೊತೀನಿ. ಅವಳಿಗೇನು ರೆಡಿ ಮಾಡಿರಲಿಲ್ಲ, ಮಾಡ್ಕೊಳ್ಳೋಣ ಪೂಜೆ ಮಾಡಿಬಿಟ್ಟು ಅಂತ ಹೇಳಿ ಅವಳನ್ನ ಸ್ನಾನ ಮಾಡಿಸ್ಬಿಟ್ಟು ಹಂಗೆ ಟವಲಲ್ಲೇ ಡ್ರೆಸ್ಸಪ್ ಮಾಡಿ ಆಟಾಡು ಅಂತ ಬಿಟ್ಟಿದ್ದೆ. ಆಟಾಡ್ತಿದ್ಲು. ಅವಳಿಗೆ ಮೂಡ್ ಚೆನ್ನಾಗಿದ್ದರೆ ಕಾಟ ಕೊಡಲ್ಲ ನನಗೆ ಕೆಲಸ ಮಾಡೋಕ್ಕೆ. ಮೂಡ್ ಚೆನ್ನಾಗಿಲ್ಲ ಅಂದರೆ ಎಷ್ಟು ಸಿಟ್ಟು ತರಿಸ್ತಾಳೆ ಗೊತ್ತಾ? ಈ ನಾ ಅಲ್ಗಾಡೋಕ್ಕೂ ಬಿಡಲ್ಲ ನನ್ನನ್ನು ಆ ಕಡೆ ಈ ಕಡೆ. ಅಮ್ಮ ಎತ್ಕೋ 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 ಅಂತ ಅಷ್ಟು ಕಾಟ ಕೊಡ್ತಾ ಇರ್ತಾಳೆ. ನಾನು ಫಸ್ಟೇ ಮನೆಯೆಲ್ಲ ಒರೆಸಿದ್ದೆ ಬೆಳಗ್ಗೆ ಎದ್ದು. ಈಗ ದೇವ್ರ ಮನೆ ಮಾತ್ರ ಒರೆಸ್ಕೊತಾ ಇದ್ದೀನಿ. ಸ್ನಾನ ಮಾಡಿದ್ಮೇಲೆ ದೇವ್ರ ಮನೆ ಒರೆಸ್ಬೇಕಾ ಒರೆಸ್ಬೇಕು ಅಲ್ವಾ, ಅದಕ್ಕೇ ಇವಾಗ ಬಂದು ದೇವ್ರ ಮನೆ ಒರೆಸ್ಕೊಂಡು ಇಲ್ಲಿ ಅದು ಡ್ರೈ ಆಗೋಷ್ಟೊತ್ತಿಗೆ ಇಲ್ಲಿ ತುಳಸಿ ಹತ್ರ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಯಾಕಂದರೆ ತ್ಯಾವ ತ್ಯಾವನಲ್ಲಿ ಅಲ್ಲಿ ಓಡಾಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಅದನ್ನು ಒರೆಸ್ಬಿಟ್ಟು ಅದು ಡ್ರೈ ಆಗೋಷ್ಟೊತ್ತಿಗೆ ಇಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಳಸಿ ಗಿಡಕ್ಕೆಲ್ಲ ತೊಳೆದು ಅರಿಶಿನ ಕುಂಕುಮ ಇಡೋಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಇದು ತುಳಸಿ ಗಿಡ ಬಂದು ತುಂಬ ಹಳೇದಾಗ್ಬಿಟ್ಟಿದೆ, ಪಾಪ ವಯಸ್ಸಾಗ್ಬಿಟ್ಟಿದೆ ಅದಕ್ಕೂ, ತುಂಬ ದಿನದಿಂದ ಇರೋದು. ಆದರೆ ಅದನ್ನು ಈ ಇರೋವಾಗಲೇ ಬೇರೆ ತರೋದು ಬೇಡ ಅಂತ ಹೇಳಿ ಅದನ್ನೇ ಪೂಜೆ ಮಾಡ್ತಾಯಿದ್ದೀನಿ. ಅದೇನಾದರೂ ಹಾಳಾಯಿತು ಹೋಯಿತು ಅಂದರೆ ಮಾತ್ರ ಬೇರೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ತೊಗೊಂಬಂದು ಇಟ್ಕೊತಾ ಇದ್ದೀನಿ.
ಅದು ಅರಿಶಿನ ಕೊಂಬು ಕಟ್ಟಿರೋದು ನಾನು ತುಳಸಿ ಪೂಜೆ ಮಾಡ್ದಾಗ ಕಟ್ಟಿದ್ದು. ಸೊ ಅದನ್ನು ತೆಗಿಯೋದು ಬೇಡ, ಅದಿರೋಷ್ಟು ದಿನ ಇರಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡಿಕೊಂಡ್ರೆ ಒಳ್ಳೇದಲ್ವ ಅಂತ. ನನ್ನ ಮಗಳೇನೋ ಕೆಲಸ ಮಾಡ್ತಾ ಇದ್ದಾಳೆ. ಇದೆಲ್ಲ ಆದಮೇಲೆ ಹೂವು ತಂದು ಇಡ್ತಾಯಿದ್ದೀನಿ. ತುಳಸಿ ಹತ್ರ, ತುಳಸಿ ಕಟ್ಟೆ ಹತ್ರ ಎಲ್ಲ ಕೆಲಸ ಮುಗೀತು. ಸೊ ಇಲ್ಲಿ ಡ್ರೈ ಆಗಿತ್ತಲ್ವ, ಇಲ್ಲಿ ಬಂದು ಹಳೆ ಹೂವು ಎಲ್ಲ ತೆಗೆದು ಹೊಸ ಹೂವು ಇಟ್ಕೋತಾ ಇದ್ದೀನಿ. ನಾನು ನಾರ್ಮಲಾಗಿ ತುಂಬ ತುಂಬ ಹೂವು ಎಲ್ಲ ತುಂಬ್ಸೋಕ್ಕೋಗಲ್ಲ, ಯಾಕಂದರೆ ಡೈಲಿ ನಮ್ಮ ಮನೇಲಿ ಪೂಜೆ ಇರುತ್ತೆ. ಒಂದಿನ ಒಂದಿನ ಯಾವಾಗಾದರೂ ಪೂಜೆ ಇರೋಲ್ಲ. ರೇರ್ ಅಂತಂದರೆ ಭಾನುವಾರ. ನಾನು ಭಾನುವಾರ ಭಾನುವಾರ ಯಾವಾಗೂ ಪೂಜೆ ಮಾಡಲ್ಲ. ಇನ್ನು ವೀಕ್ ಡೇಸಲ್ಲಿ ಯಾವಾಗೂ ಪೂಜೆ ಇರುತ್ತೆ. ಹಂಗಾಗಿ ಜಾಸ್ತಿ ಜಾಸ್ತಿ ಹಾಕಿದ್ರೆ ತೆಗ್ಯಕ್ಕೆ ತೆಗ್ಯೋಕ್ಕಾಗಲ್ಲ ಅನ್ನೋದಕ್ಕಿಂತ ಹೆಂಗಿದ್ರು ಚೇಂಜ್ ಮಾಡ್ತಾ ಇರ್ತೀನಲ್ವ, ಸೊ ಒಂದೊಂದು ಇಟ್ಕೊಂಡು ಸುಮ್ಮನೆ ಹಾಕ್ತೀನಿ ನಾನು. ದೊಡ್ಡ ಫೋಟೋಗೆ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಇನ್ನೆಲ್ಲ ಫೋಟೋಗಳು ಒಂದೊಂದು ಎರಡೆರಡು ಹೂವು ಇಟ್ಕೊಂಡು ಸುಮ್ಮನೆ ಹಾಕ್ತೀನಿ. ಹಬ್ಬದ ಟೈಮಲ್ಲಿ ಮಾತ್ರ ಕಟ್ಟಿ ಎಲ್ಲ ಫೋಟೋಗಳಿಗೂ ಜಾಸ್ತಿ ಜಾಸ್ತಿ ಹಾಕೋದು. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತಂದರೆ ಚಿಕ್ಕತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ನಾವಿರೋದಿಲ್ಲಿ ಆನೇಕಲ್ ಹತ್ರ, ಆದರೆ ನಾವು ಹೋಗ್ತಾ ಇರೋದು ಚಿಕ್ಕತಿರುಪತಿ ಮಾಲೂರು ಹತ್ರ ಹೋಗ್ತಾ ಇರೋದು. ಹಾಗಾಗಿ ಸ್ವಲ್ಪ ಲಾಂಗ್ ಟ್ರಾವೆಲ್ ಆಗೋಗುತ್ತೆ ಹೋಗ್ತಾ ಇರೋದೇ ಗಾಡೀಲಿ. ಸರಿ ಅಂತ ಹೇಳಿ ಫ್ರೆಂಡೇ ಫೋನ್ ಮಾಡಿ ಹೇಳಿದ್ರು, ಬರ್ತಾಯಿದ್ದೀನಿ ಬೇಗ ರೆಡಿಯಾಗು ಅಂತ. ಅದಕ್ಕೇ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ಕೊತಾ ಇದ್ದೀನಿ. ಮನೆಯಲ್ಲಿ ದೀಪಗಳು ಹಚ್ಚಿ ನೋಡಿದ್ರೆ ಅದೊಂಥರ ಚೆಂದ. ಮನೆಯಲ್ಲಿ ನೋ ಮನೇಲಿ ಪಾಸಿಟಿವ್ ವೈಬ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳನ್ನ ಹಿಡ್ಕೊಂಡು ಕೆಲಸ ಮಾಡಿಕೊಂಡು ಈ ಥರ ಎಲ್ಲ ಏನು ಪೂಜೆ ಮಾಡಿದ ಮಾಡೋದಾಗಿರ್ಬೋದು, ಯಾವ ಕೆಲಸ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದು ಮಕ್ಕಳಿರೋರಿಗೆ ಗೊತ್ತಾಗುತ್ತೆ ಆ ಕಷ್ಟ ಏನು ಅಂತ ಹೇಳ್ಬಿಟ್ಟು. ಅದರಲ್ಲೂ ಬೇ ಇವಾಗ ಬೇರೆ ಬೇರೆಯವ್ರ ಮನೆಗಳಲ್ಲಾದರೆ ಅತ್ತೆ ಯಾರಾದರೂ ನೋಡ್ಕೊಳ್ಳೋರಾದರೂ ಇರ್ತಾರೆ, ಅಕ್ಕಪಕ್ಕನಾದರೂ ಇರ್ತಾರೆ, ಇಲ್ಲ ಮಕ್ಳ ಜೊತೇಲಿ ಆಟ ಆಡೋರಾದರೂ ಇರ್ತಾರೆ. ನಮ್ಮ ಮನೇಲಿ ಹೆಂಗಂತಂದರೆ ಪಾಪ ನಾನು ನನ್ನ ಮಗಳಿಬ್ಬರೇ ನಾನು ನನ್ನ ಮಗಳಿಬ್ಬರೇ. ರಂಜಿತ್ ಬೆಳಗ್ಗೆ ಬೇ ಎದ್ದು ಕೆಲ್ಸಕ್ಕೆ ಹೋದರೆ ಸಂಜೆ ಬರೋದು. ಅವಳಿಗೆ ಆಟಾಡೋಕ್ಕೂ ಯಾರೂ ಇರೋಲ್ಲ, ಮಾತಾಡೋಕ್ಕೂ ಯಾರೂ ಇರೋಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ.
ಅವಳು ಕಾಟ ಕೊಡ್ತಾಳೆ ಅಂತಂದರೆ ಒಂದೊಂದು ಸಲ ಅನಿಸುತ್ತೆ, ಇನ್ನು ಅವಳು ತಾನೇ ಏನು ಮಾಡೋಕ್ಕಾಗುತ್ತೆ, ಇರೋದೇ ನಾನು ಒಬ್ಬಳು, ನನಗೆ ಕಾಟ ಕೊಡಬೇಕು, ನನ್ನ ಜೊತೆಲೇ ಇರಬೇಕು ಅವಳು, ಅದಕ್ಕೆ ಹಿಂಗೆ ಮಾಡ್ತಾಳೇನೋ ಅಂತ. ಆದರೆ ಒಂದೊಂದು ಸಲ ಅನಿಸುತ್ತೆ, ಇವಾಗ ನಾವೂ ನಮಗೂ ಸ್ಟ್ರೆಸ್ ಆಗಿಬಿಡತ್ತೆ, ಕೆಲಸ ಎಲ್ಲ ಮಾಡಿ ಮಕ್ಕಳನ್ನ ಮಗುನ ನೋಡ್ಕೊಳ್ಳೋದು ಸ್ಟ್ರೆಸ್ ಇರುತ್ತೆ. ಅವಳು ಆ ಟೈಮಲ್ಲಿ ಕಾಟ ಕೊಟ್ಟರೆ ಒಂಥರ ಆ ಕೋಪನ ಅವ್ರ ಮೇಲೇ ತೋರಿಸ್ಬಿಟ್ಟಿರ್ತೀನಿ ನಾನು. ಆದರೆ ಹೊಡೆದ್ಬಿಟ್ಟಿರ್ತೀನಿ, ಹೊಡೆದಾದ್ಮೇಲೆ ಮತ್ತೆ ಅದು ನನಗೆ ನೋವು, ಏನೋ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ದೀಪ ಪೂಜೆ ಮಾಡ್ಕೋತಾ ಇದ್ದೀನಿ. ದೀಪ ಯಾಕೆ ಇವಾಗ ಲಾಸ್ಟಲ್ಲಿ ಮಾಡ್ತಿದ್ದೀನಿ ಅಂತಂದರೆ ಅದು ಅಂಟೋದೇ ಲೇಟು, ಹೊಗೆನೇ ಬರ್ತಾ ಇರಲ್ಲ ಪೂಜೆ ಮಾಡೋಕ್ಕೆ. ಅದಕ್ಕೇ ಹೊಗೆ ಬರೋ ತನಕ ಅಲ್ಲಿ ಇಟ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಇವಾಗ ಧೂಪದಲ್ಲಿ ತೋರಿಸ್ತಾ ಇದ್ದೀನಿ. ತುಳಸಿ ಪೂಜೆಗೆಲ್ಲ ತೋರಿಸ್ಬಿಟ್ಟು ಮನೆಗೆಲ್ಲ ಸ್ವಲ್ಪ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಧೂಪ ಎಲ್ಲ ಮನೆಗೆ ತೋರಿಸಿದ್ರೆ ಚೆನ್ನಾಗಿರುತ್ತೆ ಸ್ಮೆಲ್ಲು ಅದೆಲ್ಲನೂ. ಇದೆಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮುಗೀತು, ನಾವು ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ನನ್ನ ಫ್ರೆಂಡ್ ಬಂದರು, ಸರಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ಏನೋ, ಇಲ್ಲಿಂದ ಒಂದು ಫಿಫ್ಟಿ ಕಿಲೋಮೀಟರ್ಸ್ ಇರುತ್ತೆ ಅಂತ ಹೇಳಿದ್ರು. ಗಾಡೀಲಿ ಬೇರೆ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಇವತ್ತು ಮುಡಿ ಕೊಡೋದಿತ್ತು, ಅಂದರೆ ದೇವಸ್ಥಾನದ ಅಷ್ಟು ದೂರ ಹೋಗ್ತಾ ಇದ್ದೀವಲ್ಲ, ಸೊ ಒಂದು ಮೂರು ಇಡಿ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಆಮೇಲೆ ಅಲ್ಲಿ ಅರ್ಧ ದಾರಿಗೆ ಹೋದ್ಮೇಲೆ ನೆನಪಾಯಿತು, ಓ ಮುಡಿ ಕೊಟ್ಟ ಮೇ ಅಂದರೆ ಮುಡಿ ಕೊಡ್ತಾ ಇದ್ದೀವಲ್ಲ, ಸ್ನಾನ ಮತ್ತೆ ಮಾಡಬೇಕಾ, ಏನು ಮಾಡೋದು, ಬಟ್ಟೆನೂ ತೊಗೊಂಡಿಲ್ವಲ್ಲ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಾಗಿ ಹೊಡ ಹೊರ್ಗಡೆ ಬಂದುಬಿಟ್ವಿ. ಅರ್ಧ ದೂರಕ್ಕೆ ಹೋದ್ಮೇಲೆ ನಾನು ನನ್ನ ಫ್ರೆಂಡ್ ಮಾತಾಡ್ಕೊತಾ ಇದ್ವಿ, ಅಯ್ಯೋ ಮುಡಿ ಕೊಡಬೇಕಿತ್ತಲ್ಲ, ಬಟ್ಟೆ ತೊಗೊಂಬಂದು ಬಂದ್ವಾ ಬರಬೇಕಾಗಿತ್ತಾ ಏನು ಅಂತ ಹೇಳ್ಬಿಟ್ಟು.
ದೇವಸ್ಥಾನಕ್ಕ ಏನದು ಬಾ?
ಇಲ್ಲಿ ಯಾರನ್ನಾದ್ರೂ ಕೇಳೋಣ ಅಂತ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಕೇಳ್ತಾರೆ, ಇಲ್ಲಮ್ಮ ಸ್ನಾನ ಮಾಡಲೇಬೇಕು ಅಂತ.
ಹೌದಾ?
ಒಬ್ರು ಹೇಳ್ತಾರೆ ಪರವಾಗಿಲ್ಲ ಕೈಕಾಲು ಮುಖ ತೊಳ್ಕೊಂಡು ಹೋಗ್ಬೋದು ಅಂತ. ಏನು ಮಾಡೋದು, ಇದು ಬೇರೆ ತಂದಿಲ್ಲ ನೋಡಿರಿ, ಇಷ್ಟು ಕೂದಲು ಕಟ್ ಮಾಡಿದ್ರು ಅವರು ಮೂರು ಇಡಿ ಅಂತ ಹೇಳಿ. ಸರಿ ಅಂತ ನೆಮ್ಮದಿಯಾಗಿ ಅಲ್ಲಿ ಮುಡಿ ಕೊಟ್ಬಿಟ್ಟು ನಾವು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಸಾಮಾನು ತೊಗೊಂಡ್ವಿ. ಇಲ್ಲಿ ಏನಪ್ಪ ಅಂತಂದರೆ ಅಲ್ಲಿ ಏನೂ ಇರ ಆ ತಟ್ಟೆಲಿ ಏನೂ ಇರಲ್ಲ. Two hundred, two fifty, three hundred ತನಕ ತೊಗೋತಾರೆ. ದುಡ್ಡು ಕೊಡೋದು ದೊಡ್ಡ ವಿಷಯ ಅಲ್ಲ, ಆ ದುಡ್ಡಿಗೆ ತಕ್ಕನಂಗೆ ಅವ್ರು ಪೂಜೆ ಸಾಮಾನು ಕೊಟ್ಟರೆ ನಮಗೂ ತೃಪ್ತಿ ಆಗುತ್ತಲ್ಲ. ಬೇಡ, ಹೋಗ್ತಾ ಇರ್ತೀವಿ, ಗಾಡಿ ಇಳಿಯೋದೇ ತಡ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಕರಿತಾನೇ ಇರ್ತಾರೆ. ಸರಿ ಅಂತ ಹೇಳಿ ಎಲ್ಲೋ ಒಂದು ಹತ್ರ ತೊಗೊಂಡು ಬಂದ್ವಿ. ಇಲ್ಲಿ ಹೋಗ್ತಾ ಇದ್ದೀವಿ ಕ್ಯೂನಲ್ಲಿ. ಕ್ಯೂ ಏನೂ ಇರಲಿಲ್ಲ, ಎಷ್ಟು ಖಾಲಿಯಾಗಿತ್ತು ಗೊತ್ತಾ, ಜನನೇ ಇರಲಿಲ್ಲ. ಆರಾಮಾಗಿ ದರ್ಶನ ಆಯಿತು. ಎಷ್ಟೊತ್ತು ನಿಂತ್ಕೊಂಡು ದೇವ್ರನ್ನ ನೋಡಿದ್ರು ಯಾರೂ ಹೋಗಮ್ಮ ಅಂತ ಅನ್ನೋರೇ ಇರಲ್ಲ ಇರಲಿಲ್ಲ. ಬೇರೆ ಟೈಮಲ್ಲೆಲ್ಲ ಎಳ್ದು ಎಳೆದು ಎಳೆದು ಬಿಡ್ತಾರೆ, ದೇವ್ರನ್ನ ನೋಡೋಕ್ಕೆ ಬಿಡಲ್ಲ. ಇದು ಕಾಯಿ ಒಡೆಯೋ ಜಾಗ, ಕಾಯಿ ಒಡ್ಕೊಂಡು ನೋಡು ಬಂದ್ವಿ. ದರ್ಶನವೂ ಆಯಿತು, ತುಂಬ ಚೆನ್ನಾಗಾಯಿತು ದರ್ಶನ. ಆರಾಮಾಗಿ ನೋಡಿಕೊಂಡು ಗೋಪುರದ ಹತ್ರ ಒಂದೆರಡು ಫೋಟೋಗಳು ತೊಗೊಂಡ್ವಿ. ತೊಗೊಂಡು ಮನೆ ಕಡೆ ಬರೋಣ ಅಂತ ಹೇಳಿ ಬರ್ತಾಯಿದ್ರೆ ನನ್ನ ಮಗಳಾದರೆ ಟಾಯ್ಸ್ ಅಂಗಡಿಗಳನ್ನೆಲ್ಲ ನೋಡಿಬಿಟ್ಟು ಅಮ್ಮ ಕೊಡಿಸು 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 ಅಂತ ಹಠ ಮಾಡ್ತಾಯಿದ್ಲು. ಇದು ಬಂದ್ಬಿಟ್ಟು ಮುಂದೆ ಇರೋ ಗೋಪುರ. ನಾವು ಈ ಕಡೆ ಗಾಡಿ ಹಾಕಿದ್ದಿದ್ದು. ಹಿಂಗೆ ಹಿಂಗೆ ಹೋಗ್ಬೋದೇನೋ ಅಂತ ಹೇಳ್ಬಿಟ್ಟು ನನಗೆ ಈ ಕಡೆ ಹೋಗೋಕೆ ಇಷ್ಟ ಆಯಿತು. ಹೋಗೋಣ ಅಂತಂದರೆ ಗಾಡಿ ಈ ಕಡೆ ಇತ್ತಲ್ಲ, ಮತ್ತು ಹಿಂಗೆ ಹಿಂಗೆ ಹೋದರೆ ಸುತ್ತಾಗತ್ತೆ ಅಂತ ಹೇಳಿ ಸರಿ ಅಂತ ಹೇ ಬಂದ್ವಿ. ರಿಟರ್ನ್ ಬಂದು ನಾವೆಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದ್ವೋ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ನನ್ನ ಮಗಳಿಗೆ ಟಾಯ್ಸ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹೊರಟಿದ್ದಾದಮೇಲೆ ಬರ್ತಾ ದಾರೀಲಿ ಇದು ಮೇಳ ಹಾಕಿದ್ರು, ಬಟ್ಟೆಗಳ ಮೇಳ. ನೋಡೋಣ ಅಂತ ಹೇಳಿ ಹೋದ್ವಾ. ಅಲ್ಲಿ ನನ್ನ ಮಗಳು ಹೋಗಿದ ತಕ್ಷಣ ಟಾಯ್ಸ್ ಹತ್ರನೇ ಹೋದ್ಲ. ಅದೊಂದು ಫ್ರಾಕ್ದು ಟಾಯ್ ತೆಗೆದು ಕೈಯಲ್ಲಿ ಇಟ್ಕೊಂಡಿದ್ಲು. ನಾನು ಸುಮ್ಮನೆ ತೆಗ್ದಿಟ್ಕೊಂಡಿದ್ದಾಳೆ ಅಂತಂದ್ಬಿಟ್ಟು ಸುಮ್ಮನೆ ಆದರೆ ಅದನ್ನು ಬಿಟ್ಟೇ ಇಲ್ಲ ಅವಳು. ಸರಿ ಕೊಡ್ಸೋಣ, ಇಲ್ಲ ಬೇರೆದಾದರೂ ತಗೋ ಅಂದರೆ, ಇಲ್ಲ ನನಗೆ ಇದೇ ಬೇಕು ಇದೇ ಬೇಕು ಅಂತ ಹಠ ಮಾಡಿದ್ಲು. ನೋಡಿದ್ರೆ ಅಲ್ಲೊಂದು ಚೂರು ಚೂರು ಹರ್ದೋಗ್ಬಿಟ್ಟಿದೆ ಅವು ಟಾಯ್ಸ್ ಎಲ್ಲನೂ. ಅಂಥ ಟಾಯ್ಸ್ನ ಹಾಕಿದ್ದಾರೆ. ಬಟ್ಟೆಗಳು ಏನು ಅಷ್ಟು ಕಷ್ಟ ಇತ್ತು. ಇದೊಂದು ಸ್ಕರ್ಟ್ ಇಷ್ಟ ಆಯಿತು ನನಗೆ, ಆದರೆ ಅಲ್ಲೊಂದು ಬಟನ್ ಹೋಗ್ಬಿಟ್ಟಿತ್ತು. ಅಯ್ಯೋ ಮತ್ತು ದುಡ್ಡು ಕೊಟ್ಟು ಯಾಕೆ ಹೋಗಿರೋದನ್ನು ತೊಗೊಳ್ಳೋದಂತ ಹೇಳಿ ಅಲ್ಲೇ ವಾಪಸ್ ಕೊಟ್ಬಿಟ್ಟು ಅಲ್ಲೊಂದು ಬ್ಯಾಗ್ ಏನೋ ತೊಗೊಂಡೆ ನಾನು. ಬ್ಯಾಗ್ ತೊಗೊಂಡು ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬರೋಷ್ಟೊತ್ತಿಗೆ ಒಂದು ಫೈ ಫೈ ಆಗಿತ್ತು. ಸರಿ ಅಂತ ಹೇಳಿ ಒಂದು ಏನು ಫ್ರೈಡ್ ರೈಸು ಆರ್ಡರ್ ಮಾಡಿದ್ವಿ. ಫ್ರೈಡ್ ರೈಸ್ ಆರ್ಡರ್ ಮಾಡಿಬಿಟ್ಟು ಒಂದು ಐಸ್ ಕ್ರೀಮು, ಕಾಫಿ ಮತ್ತು ಒಂದು ಲೆಮನ್ ಟೀ ಆರ್ಡರ್ ಮಾಡಿದ್ವಿ. ಫ್ರೈಡ್ ಇವಳಿಗೆ ಊಟ ಮಾಡಿಸ್ಬಿಟ್ಟು ಕೊಡ್ಸೋಣ ಐಸ್ ಕ್ರೀಮ್ ಅಂತ ಹೇಳಿದ್ರೆ ಆಸಾಮಿ ಒಪ್ಕೊತಾನೇ ಇಲ್ಲ. ಇಲ್ಲ ಇಲ್ಲಿಟ್ಟರೆ ನಾನು ತಿನ್ನೋದು, ಇಲ್ಲ ಅದು ಮೆಲ್ಟಾಗೋಗುತ್ತೆ ಅಲ್ಲೇ ಇರಲಿ ಅಂತಂದರೆ, ಇಲ್ಲ ನನಗೆ ಇಲ್ಲಿಟ್ಟರೆ ನಾನು ಊಟ ಮಾಡೋದು ಊಟ ಮಾಡೋದು ಅಂತಂದ್ಲು. ಇನ್ನು ಹೊರಗಡೆ ಹೊಡಿಯಂಗೂ ಇಲ್ಲ, ಸಿಟ್ಟು ತ ಎಷ್ಟು ಸಿಟ್ಟು ಬರಿಸ್ತಿದ್ಲು ಗೊತ್ತಾ. ಸರಿ ಅಂತ ಹೇಳಿ ತೊಗೊಂಬಂದು ನೋಡಿ ಅಲ್ಲಿ ಇಡ್ತಾಯಿದ್ದೀನಿ. ಇವಾಗ ತಿನ್ನು ಊಟ ತಿನ್ನು ಅಂದರೆ ಎರಡು ಅಗಳು ತಿಂದ್ಬಿಟ್ಟು ನನಗೆ ಬೇಡ, ನಾನು ಐಸ್ ಕ್ರೀಮೇ ತಿಂತೀನಿ ಅಂತಾಳೆ. ಇನ್ನೇನು ಮಾಡೋದು, ಸರಿಯಾಗಿ ಉಗಿದೆ ನೋಡಿರಿ. ಉಗಿದ್ಬಿಟ್ಟು ಮತ್ತು ಐಸ್ ಕ್ರೀಮ್ ತಿಂತಿದ್ಲು, ನೀನು ತಿನ್ನಮ್ಮ ಅಂತ ಹೇಳಿ ನಾವು ಇದನ್ನೊಂಚೂರು ಹಾಕ್ಕೊಂಡೆ. ನನಗೆ ಅದೇನೋ ಬಾಸುಮತಿ ಫ್ರೈಡ್ ರೈಸ್ ಇಷ್ಟ ಆಗಿಲ್ಲ, ಅದನ್ನು ಪಾರ್ಸೆಲ್ ತೊಗೊಂಡು ಲೆಮನ್ ಟೀ ಹೇಳಿದ್ವಲ್ಲ, ನಾನು ಲೆಮನ್ ಟೀ ತೊಗೊಂಡೆ, ನನ್ನ ಫ್ರೆಂಡ್ ಕಾಫಿ ಕುಡಿದ್ರು. ಮನೆ ಕಡೆ ಬಂದ್ವಿ. ಸೊ ಮನೆಗೆ ಬರೋಷ್ಟೊತ್ತಿಗೆ ಒಂದು ಆರೂವರೆ ಆಗಿತ್ತು. ಮನೆಗೆ ಬಂದಿದ್ದ ತಕ್ಷಣವೇ ಮೇಡಮ್ಮು ಇದೆಲ್ಲ ತೊಗೊಂಬಂದಿದ್ದ ಥಿಂಗ್ಸ್ನೆಲ್ಲ ಹಾಕ್ಕೊಂಡು ಬೆಡ್ ಮೇಲೆ ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ನಾನು ಬರ್ತಾ ವೆಜಿಟೇಬಲ್ಸು ಒಂಚೂರು ಇದು ತವ ತೊಗೊಂಡಿದ್ದೆ. ಮತ್ತು ಏನು ಅಲ್ಲೊಂದು ಬ್ಯಾಗ್ ತೊಗೊಂಡಿದ್ನಲ್ಲ, ಮತ್ತು ಅಲ್ಲಿಂದ ಬರ್ತಾ ಹಳ್ಳಿ ಹಳ್ಳಿ ಹಳ್ಳಿಯಲ್ಲೇ ಕಡಲೆಕಾಯಿ ಹಾಕ್ಕೊಂಡಿದ್ರು. ಹೆಂಗಿತ್ತು ಗೊತ್ತಾ, ಸಖತ್ತಾಗಿತ್ತು ಕಡಲೆಕಾಯಿ. ಅದೊಂದು ಕೆ ಜಿ ತೊಗೊಂಡು ಬಂದೆ. ಅದನ್ನು ವೀಡಿಯೋ ಮಾಡಿ ಹಾಕಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ. ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ವೀಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಮೇಡಮ್ ಹತ್ರ ಆಟಾಡಿಕೊಂಡು ಅದು ಚೇರುಗಳು ಒಂದು ತೆಗ್ದಿರಲಿಲ್ಲ, ಮೇಡಮ್ ನೋಡಿಲ್ವೇನೋ, ಅದನ್ನು ಕಿತ್ತಿ ಹಾಕ್ಕೊಂಡು ಆಟಾಡ್ತಾ ಇರ್ತಾಳೆ. ಒಂದೇ ಸಲಕ್ಕೆ ಆಟಾಡೋದು. ಅದನ್ನು ತೊಗೊಂಬಂದಾಗ ಮಾತ್ರ ಅದರ ಮೇಲೆ ಇಂಟ್ರೆಸ್ಟ್ ಇರುತ್ತೆ ನನ್ನ ಮಗಳಿಗೆ, ಆಮೇಲೆ ಇಂಟ್ರೆಸ್ಟೇ ಇರಲ್ಲ. ಅವರಪ್ಪನಿಗೆ ಹೇಳ್ತಾಯಿದ್ಲು, ಪಪ್ಪ ನಾನು ಹಠ ಮಾಡಿ ಅಮ್ಮನ ಕೈಯಲ್ಲಿ ತರಿಸ್ಕೊಂಡಿದ್ದು ಇದನ್ನು, ನಾನು ಹಠ ಮಾಡಲಿಲ್ಲ ಅಂದರೆ ಕೊಡಿಸ್ತಾ ಇರಲಿಲ್ವಲ್ಲ, ಅದಕ್ಕೆ ಹಠ ಮಾಡಿ ತರಿಸ್ಕೊಂಡಿದ್ದು ಅಂತ ಹೇಳಿ ಹೇಳ್ತಿದ್ಲು. ಅವರಪ್ಪ ನಗಿತಿದ್ರು. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ವೀಡಿಯೋನಲ್ಲಿ ಹಾಕಿದ್ದೀನಿ ನೋಡಿ.
ಹಾಯ್, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ನಾನೇನು ಜಾಸ್ತಿ ತೊಗೊಂಡಿಲ್ಲ. ಫಸ್ಟು ಇದೊಂದು ಬ್ಯಾಗ್ ತೊಗೊಂಡೆ, ಚೆನ್ನಾಗಿದೆ. ನನಗೆ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗೆ ಸಿಕ್ತು. ಅದಕ್ಕೆ ಬ ಇದು ನಾನು ನೋಡಿದ್ದೆ ಆನ್ಲೈನಲ್ಲೆಲ್ಲನೂ, ಬಟ್ ಇದೆ ಇದ್ರ ಕಾಸ್ಟ್ ಎಲ್ಲ ಜಾಸ್ತಿ ಜಾಸ್ತಿ ಇತ್ತು. ಆದರೆ ನನಗೆ ಇವತ್ತು ತುಂಬ ಚೀಪಾಗಿ ಸಿಕ್ತು, ಬಟ್ ಚೆನ್ನಾಗಿದೆ ನೋಡಿ. ಚಿಟ್ಟುಗೆ ಚಿಟ್ಟು ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ ಬ್ಯಾಗ್ ಒಂದು. ಒಳಗಡೆ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಇದೆಲ್ಲ ಪಾರ್ಟಿಷನ್ನು, ನಾವೇನು ಬೇಕೋ ಅದನ್ನು ನೀಟಾಗಿ ಇಟ್ಕೋಬೋದು. ಅವಳು ಥಿಂಗ್ಸ್ ಇಟ್ಕೊಳ್ಳೋಕೆ ಮಾತ್ರ ಎಲ್ಲಾದರೂ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನೊಂದನ್ನು ತೊಗೊಂಡೆ. ನೆಕ್ಸ್ಟು ನಾನು ತುಂಬ ದಿನದಿಂದ ಒಂದು ದೋಸೆ ಹಾಕೋದು ತವ ತೊಗೋಬೇಕು ಅಂತ ಅನ್ಕೋತಾ ಇದ್ದೆ, ಅದು ಸಿಕ್ತು. ಬಟ್ ಇದಕ್ಕೆ ನಾನು ಜಾಸ್ತಿ ಕೊಟ್ಟಿದ್ದೀನ ಕಡಿಮೆ ಕೊಟ್ಟಿದ್ದೀನ ಅಂತ ನನಗೆ ಗೊತ್ತಿಲ್ಲ. ಆನ್ಲೈನ್ ಪ್ರೈಸು ಮತ್ತು ಬೇರೆ ಕಡೆ ಕೇಳಿದಾಗ ಇದಕ್ಕೆ ಕಂಪೇರ್ ಮಾಡಿದ್ರೆ ಓಕೆ, ಒಂದು ಬೆಟರ್ ಪ್ರೈಸಲ್ಲಿ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ನೋಡಿ, ಐರನ್ದು ಕಬ್ಬಿಣದ್ದು ಒಂದು ತವ, ಅದು ಸ್ಕ್ವಯರ್ ಶೇಪಲ್ಲಿರೋದು. ಇದಕ್ಕೆ ನಾನು ಏಯ್ಟ್ ಹಂಡ್ರೆಡ್ ಕೊಟ್ಟೆ. ಏನಾದರೂ ಜಾಸ್ತಿ ಕೊಟ್ಟಿದ್ದೀನಾ ಇಲ್ಲ ಪರವಾಗಿಲ್ವಾ ಅನ್ನೋದನ್ನು ಕಮೆಂಟ್ ಮಾಡಿ ನೋಡೋಣ. ನೆಕ್ಸ್ಟು ತೊಗೊಂಡಿದ್ದು ನಾನು, ನನಗೆ ಅಂತ ನಾನು ಯಾವಾಗೂ ಏನು ತೊಗೊಳ್ಳಲ್ಲ. ಏನಾದರೂ ಈ ಥರ ಕಿಚನ್ಗೆ ಅಡುಗೆಗೆ ಏನಾದರೂ ಮಾಡಬೇಕು ಅಂತಂತಂದರೆ, ಕಿಚನ್ಗೆ ಏನಾದರೂ ಬೇಕು ಅಂತಂದರೆ ನಾನು ತೊಗೊಳ್ಳೋದು. ನೆಕ್ಸ್ಟ್ ಏನು ತೊಗೊಂಡ್ವಿ, ಇದು ಎಲ್ಲಿ ಹೋದ್ರೂ ಎಷ್ಟು ತೊಗೊತೀವಿ ಗೊತ್ತಾ ಈ ಥರ ಥಿಂಗ್ಸು. ಚಿಟ್ಟು ಹತ್ರ ಅಂತೂ ಚೀಲ ಚೀಲಗಳೇ ತುಂಬಿಟ್ಬಿಟ್ಟಿದ್ದೀವಿ. ಆಟಾಡಲ್ಲ, ಆ ಆ ಟೈಮಿಗೆ ಬೇಕು ಅಂದರೆ ಮಾತ್ರ ಅವಳು ಇದು ಬೇಕು ಇದು ಬೇಕು ಅಂತ ಹಠ ಮಾಡಿ ತೊಗೊತಾಳೆ. ಅದಾದಮೇಲೆ ನನಗೆ ಇದು ಇಷ್ಟ ಆಯಿತು, ಕ್ಯೂಟಾಗಿತ್ತಲ್ಲ, ಅದಕ್ಕೆ ಹೋಗಲಿ ಅಂತೇಳಿ ಇದನ್ನು ತೊಗೊಂಡೆ ನಾನು. ನೆಕ್ಸ್ಟು ಬರ್ತಾ ಅಲ್ಲಿ ಇದ್ದಿದ್ದು ಕಡಲೆಕಾಯಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಡಲೆಕಾಯಿ, ನಿಜವಾಗ್ಲೂ. ಇಲ್ಲೋಡಿ ಸಕ್ಕದಾಗಿದೆ, ದಪ್ಪ ದಪ್ಪಕ್ಕಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಇವಾಗ ನಾವು ಇದನ್ನು ಓಪನ್ ಮಾಡಬೇಕಂದ್ರೆ ಓಪನ್ ಪಟ್ ಅನ್ನತ್ತಲ್ಲ, ಹಂಗೆ ಪಟ್ಟು ಕೂಡ ಅಂತ ಇಲ್ಲ. ಯಾಕಂತಂದರೆ ಯಾಕಂದರೆ ಅದರೊಳಗಡೆ ಗ್ಯಾಪೇ ಇಲ್ಲ ಪಟ್ಟನ್ನಕ್ಕೆ, ಅಷ್ಟು ದೊಡ್ಡ ದೊಡ್ಡ ಬೀಜಗಳು. ಸಕ್ಕದಾಗಿದೆ ನೋಡಿ, ಎಷ್ಟು ದಪ್ಪ ದಪ್ಪ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿತ್ತು. ಸೊ ಅನ್ ಒಂದು ಕೆ ಜಿ ಹಂಡ್ರೆಡ್ ಅಂತೆ, ಪರವಾಗಿಲ್ಲ, ಚೆನ್ನಾಗಿರೋದು ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿ ನಾನು ಮತ್ತು ನನ್ನ ಜೊತೇಲಿ ಹೋದ ನನ್ನ ಫ್ರೆಂಡು ಒಂದೊಂದು ಕೆ ಜಿ ತೊಗೊಂಡ್ವಿ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಪೂಜೆ ಸಾಮಾನಲ್ಲಿ ನಾನು ಲಡ್ಡು ತೊಗೊಂಡೆ. ಅಲ್ಲಿ ಹಂಡ್ರೆಡ್ಗೆ ಫೋರ್ ಕೊಡ್ತಾರಂತೆ. ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಈ ಲಡ್ಡು ಅಂತಲ್ಲ, ಈ ಲಡ್ಡು ಅಂತಲ್ಲ, ಸ್ವೀಟ್ ಅಂದರೆ ಅವ್ರಿಗೆ ತುಂಬ ಇಷ್ಟ, ಅದಕ್ಕೆ ಇದನ್ನು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ನೂರು ರೂಪಾಯಿಗೆ ನಾಲ್ಕು ಅಂತ ಹೇಳಿದ್ರು. ನಾನು ಆರು ತೊಗೊಂಡೆ ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು. ಅದಾದಮೇಲೆ ಸ್ವಲ್ಪ ನಾನು ಜಾಸ್ತಿ ಏನು ತೊಗೊಂಡಿಲ್ಲ. ಹೊರ್ಗಡೆ ಹೋದರೆ ಸುಮ್ಮನೆ ಅಂತೂ ನಾನು ಬರಲ್ಲ, ಏನಾದರೂ ಈ ಥರ ತೊಗೊಂಡು ಬರ್ತೀನಿ. ಯಾಕಂತಂದರೆ ನಾನಿರೋ ಜಾಗದಲ್ಲಿ ಅಷ್ಟು ಬೇಗ ಏನೂ ಸಿಗಲ್ಲ. ಹಾಗಾಗಿ ಹೊರ್ಗಡೆ ಹೋದರೆ ನನಗೇನು ಬೇಕೋ ಅದನ್ನು, ತುಂಬ ಇಂಪಾರ್ಟೆಂಟ್ ಇರೋದು ನಾನು ಮರೆಯೋದೇ ಇಲ್ಲ, ತೊಗೊಂಬರ್ತೀನಿ. ಕರಿ ಲೀವ್ಸ್, ಇಷ್ಟೊಂದು ಕರಿ ಲೀವ್ಸ್ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಟೊಮೊಟೊ, ಇವಾಗ ಗೊತ್ತಲ್ಲ ನಿಮಗೆ ಎಷ್ಟೊಂದು ರೇಟ್ ಇದೆ ಟೊಮೊಟೊ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಲ್ಲಿ ಕೆ ಜಿ ನಲ್ವತ್ತು ರೂಪಾಯಿ, ಸರಿನಾ? ನಮ್ಮ ಕಡೆ ಎಲ್ಲ ಎಪ್ಪತ್ತು ಅರವತ್ತು ಆ ಥರ ಮಾಡ್ತಿದ್ದಾರೆ, ಅಲ್ಲಿ ನಲ್ವತ್ತು ರೂಪಾಯಿ ಇತ್ತು. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ನೋಡಿ ಒಂದಿಷ್ಟು ಒಂದು ತ್ರೀ ಕೆ ಜಿ ಬರ್ಬೋದು, ತ್ರೀ ಕೆ ಜಿ ಬರ್ಬೋದು. ಬೆಟ್ಟದ ನೆಲ್ಲಿಕಾಯಿ ಆಮ್ಲ ತೊಗೊಂಡಿದ್ದೀನಿ, ಫ್ರೆಶ್ ಆಗಿತ್ತು. ಮತ್ತು ನಾನು ಜ್ಯೂಸ್ ಮಾಡ್ಕೊತ್ಕೊಂಡು ಕುಡ್ ಕುಡಿತೀನಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ನೋಡಿ ಫ್ರೆಶ್ ಆಗಿತ್ತು ಅಂತ ಹೇಳಿ ಇದೊಂದು ಸ್ವಲ್ಪ ಒಂದು ತೊಗೊಂಡಿಲ್ಲ, ಒಂದು ಹಾಫ್ ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ, ಫ್ರೆಶ್ ಆಗಿತ್ತು ಅಂತ ಹೇಳ್ಬಿಟ್ಟು. ಎಲ್ಲಾದರೂ ಸಂತೆಗೋ ಇಲ್ಲ ಈ ಥರ ಮಾ ಸೂಪರ್ ಮಾರ್ಕೆಟ್ಗೆ ಮಾರ್ಕೆಟ್ಗೋ ಹೋದರೆ ತೊಗೊತೀನಿ ನಾನು. ಇವತ್ತು ಫ್ರೆಶ್ಶಾಗೂ ಇತ್ತು ಮತ್ತು ಮನೇಲಿ ಖಾಲಿನೂ ಆಗಿತ್ತು ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ತೊಗೊಂಬಂದೆ. ಪೊಟೊಟೊ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಆವಾಗ ಆವಾಗ ತಾನೇ ಅಗೆದು ತೊಗೊಂಡು ಬಂದಿರೋ ಥರ ಇತ್ತು, ತುಂಬಾ ಫ್ರೆಶ್ ಆಗಿತ್ತು. ಸೊ ಇದನ್ನು ಒಂದು ಎಷ್ಟು ಕೆ ಜಿ ಅಂತ ಗೊತ್ತಿಲ್ಲ, ಕೆ ಜಿ ಇಪ್ಪತ್ತೈದು ರೂಪಾಯಿ ಇತ್ತು. ನಾವು ಎಷ್ಟು ತೊಗೊಂಡ್ರೆ ಅಷ್ಟಕ್ಕೂ ಅವ್ರು ತೂಕ ಹಾಕ್ಕೊಡ್ತಾರೆ. ಹಾಗಾಗಿ ಫ್ರೆಶ್ ಆಗಿತ್ತು ಅಂತೇಳಿ ನಾನು ಪೊಟೊಟೊ ಎಲ್ಲ ಜಾಸ್ತಿ ತಿನ್ನೋ ತಿನ್ನಲ್ಲ. ಯಾಕಂತಂದರೆ ಇದನ್ನು ವಾಯಿ ಕೈ ಕಾಲು ಹಂಗಂಗೆ ಇಟ್ಕೊಂಡ್ಬಿಡುತ್ತೆ ಜಾಸ್ತಿ ಪೊಟೊಟೊ ತಿಂದರೆ, ಹಂಗಾಗಿ ತಿನ್ನಲ್ಲ. ಅಪರೂಪಕ್ಕೆ ಏನಾದರೂ ಬೇಳೆ ಸಾಂಬಾರು ಅದೆಲ್ಲ ಮಾಡಿದಾಗ ಅದರಲ್ಲಿ ಒಂದೊಂದು ಹಾಕ್ಕೊಂಡು ಸ್ವಲ್ಪ ಊಟಕ್ಕೆ ಉಪ್ಪಿನಕಾಯಿ ಥರ ತಿನ್ನೋದಷ್ಟೇ, ಜಾಸ್ತಿ ಎಲ್ಲ ತಿನ್ನೋಕ್ಕೆ ಹೋಗಲ್ಲ. ನಾನು ಪೊಟೊಟೊನೇ ಇಷ್ಟು ತೊಗೊಂಡೆ.
ಸೊ ಇದು ನನ್ನ ಇವತ್ತಿನ ವಿಡಿಯೋ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you so much.